ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಪೋಚಾಪುರ ಗ್ರಾಮದ ತೆರದಲ್ಲಿ ಹರಿಯುವ ಹಳ್ಳಕ್ಕೆ ಅಡ್ಡಲಾಗಿ ಸೇತುವೆ ಸಹಿತ ಬ್ಯಾರೇಜ್ ನಿರ್ಮಾಣ ಕಾಮಗಾರಿಯ ಹಾಗೂ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಗೋರಬಾಳ ಗ್ರಾಮದ ಹತ್ತಿರ ಹರಿಯುವ ಹಳ್ಳಕ್ಕೆ ಮಾಡಲಾಗಿದ್ದ ಸೇತುವೆ ಸಹಿತ ಬ್ಯಾರೇಜ್ ನಿರ್ಮಾಣ ಕಾಮಗಾರಿಯ ಶಾಸಕರಾದ ಹುನಗುಂದ ಮತ್ತು ಇಳಕಲ್ ಮತಕ್ಷೇತ್ರದ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಭೂಮಿ ಪೂಜೆ ಸಮಾರಂಭವನ್ನು ನೆರವೇರಿಸಿದರು.
ಮಾಡಿಸಿ ಯಾವ್ಯಾವ ಅಲ್ಲಿ ಮುಂದೆ ಬಂದಾವು ಎಲ್ಲವೂ ತೆಗಿಬೇಕು.
ಹ್ಞೂ ಸರ್.
ಹಾ ಹಾಂ ಸೀದಾ ತೆಗಿಯಕ್ಕೆ ಹೇಳ್ರಿ ಅವ್ನು ಅಷ್ಟು ತಗೊಳ್ಳ ಪೊಲೀಸ್ ಪ್ರೊಟೆಕ್ಷನ್ ತಗೋ, ಕಿತ್ತೋಗಿ. ಊರಾನವ್ರು ಯಾರು ಕೇಳಕ್ ಹೋಗ್ಬೇಡ, ಯಾರ ಮಾತು ಯಾವ ಮೆಂಬರ್ ಮಾತು ಕೇಳಬೇಡ. ಹಾ, ಅವ್ರ ಅಧಿಕಾರ ಮುಗ್ದೈತಿ ಈಗ. ಈಗ ನಂದು ಅಷ್ಟ ಅಧಿಕಾರ ಈಗ.
ಎಸ್ ಕಾಶಪ್ಪನವ್ರು ಈಗ ಮಾತಾಡ್ತಾರ ವಿರೋಧ ಪಕ್ಷ, ಏ ಇವ್ರ ಹತ್ರ ರೊಕ್ಕಿಲ್ಲ, ಇವ್ರ ಸರ್ಕಾರದ ರೊಕ್ಕಿಲ್ಲ, ಇವೆಲ್ಲ ರೊಕ್ಕಿಲ್ಲ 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 ಗುದ್ಲಿ ಪೂಜೆ ರೊಕ್ಕ ಇದ್ಮೇಲೆ ಯಾಕವ ರೊಕ್ಕ ಇದ್ದ ಮೇಲೆ ಬಜಾರ್ಗೆ ಹೋಗಿ ನಾವು. ಹಂಗಂತ ನಮ್ಮ ಶಾಸಕರು ರೊಕ್ಕ ತಗೊಂಡ ಗುದ್ಲಿ ಪೂಜೆಗೆ ಬಂದು ಇವತ್ತು ಅಡಿಗೆಲ್ಲ ಸಮಾರಂಭ ಮಾಡ್ಯದ. ಅದಕ್ಕೋಸ್ಕರ ಇನ್ನೂ ಹಲವಾರು ಬೇಡಿಕೆ ಅದಾವ ಪೋಚಾಪುರದಾಗ. ಈಗ ಎಲ್ಲರೂ ನಮ್ಮ ಯುವಕರು ಹೇಳಿದ್ರು, ಶಾಲೆ ಎರಡು ಶಾಲೆ ಆಗ್ಬೇಕಂತ ಹೇಳ್ಯಾರ. ಮತ್ತೆ ಇನ್ನೊಂದು ರೋಡು ಊರಿಂದ ಅದು ಈಗೇನು ಅರ್ಧಕ್ಕೆ ಬಿಟ್ರಲ್ಲ ಸಾಹೇಬ್ರು, ಆಗಲೇ ಹೇಳ್ಬಿಟ್ರ, ಅದು ಅರ್ಧಕ್ಕೆ ಬಿಟ್ಟಂತ ಪೂರ ಶಾಲಿ ತನೂ ಶಿಶು ರೋಡ್ ಮಾಡ್ಕೊಡ್ಬೇಕಂತ ಹೇಳ್ಬಿಟ್ರ ಕಾಂಟ್ರಾಕ್ಟರ್ಗೆ. ಅದೊಂದು ರೋಡ್ ಆಗುತ್ತೆ. ಮತ್ತೆ ಇಲ್ಲಿಂದ ಈ ಕ್ರಾಸ್ಲಿಂದ ಹಿಡ್ಕೊಂಡು ಪೂರ ಹಳ್ಳದ ತನ ಒಂದು ಸಿಸಿ ರೋಡ್ ಆಗ್ಬೇಕು ನಿಮ್ಮೂರ ಬೇಡಿಕೆ. ಈ ಒಂದ್ ಎರಡು ಬೇಡಿಕೆ ಆಗ್ಬಿಟ್ರೆ ನಿಮ್ಮೂರು ಸಭೆ ಸಪ್ಪ ಎಲ್ಲ ನಿವಾರಣೆ ಆದಾಗ ಆಗುತ್ತಂತ ಹೇಳಿ ಇನ್ನೂ ಹಲವಾರು ಆ, ಬೇಡಿಕೆಗಳ.